ಕುಂದಾನಗರಿ ಬೆಳಗಾವಿಯಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಜೋರಾಗಿದೆ. ಸಿಎಂ ಡಿನ್ನರ್ ಮೀಟಿಂಗ್ ಬೆನ್ನಲ್ಲೇ DK Shivakumar ಕೂಡ ಔತಣಕೂಟವನ್ನು ನಡೆಸಿದರು. ಸಿಎಂ ಆಪ್ತರ ಡಿನ್ನರ್ ಮೀಟಿಂಗ್ಗೆ DK Shivakumar ಸಡ್ಡು ಹೊಡೆದಿದ್ದಾರೆ. ಆಪ್ತ ಸಚಿವರು, ಶಾಸಕರ ಜೊತೆಗೂ ಕೂಡ ಡಿಸಿಎಂ ಡಿಕೆಶಿ ಮೀಟಿಂಗ್ ಮಾಡಿದ್ದಾರೆ. ಬೆಳಗಾವಿಯ ಹೊರವಲಯದ ಫಾರ್ಮ್ ಹೌಸ್ನಲ್ಲಿ ಸಭೆ ಮಾಡಿದ್ದಾರೆ. ಡಿನ್ನರ್ ಸಭೆಯಲ್ಲಿ 40ಕ್ಕಿಂತ ಅಧಿಕ ಶಾಸಕರು ಭಾಗಿಯಾಗಿದ್ದರು. ಸಚಿವ MC Sudhakar, Mankal ವೈದ್ಯ ಆಗಿರ್ಬೋದು, KH Muniyappa, Sharan Prakash Patil, DK Suresh ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಸಿಎಂ ಬದಲಾವಣೆ ಕುರಿತು ಮೀಟಿಂಗ್ನಲ್ಲಿ ಚರ್ಚೆಯಾಯಿತು. ಯಾಕೆಂದರೆ ಯತೀಂದ್ರ ಅವರು ಕೊಟ್ಟಂಥ ಹೇಳಿಕೆ ಬಗ್ಗೆ ಕೂಡ ಪ್ರಸ್ತಾಪ ಆಗಿದೆ. 2 ಬಾರಿ ನಮ್ಮ ತಂದೆಯವರೇ ಸಿಎಂ ಆಗ್ತಾರೆ, ಹೈಕಮಾಂಡ್ ಕ್ಲಾರಿಟಿ ಕೊಟ್ಟಿದೆ ಅಂತ ಅವರು ಹೇಳಿದರು. ಈಗ ಸಿಎಂ ಸಿದ್ದರಾಮಯ್ಯನವರು ಹೇಗೆ ನಡೆದುಕೊಳ್ತಿದ್ದಾರೋ ಅದೇ ನಡೆಯನ್ನು DKಶಿ ಫಾಲೋ ಮಾಡದಂಗೆ ಕಾಣಿಸ್ತಾ ಇದೆ. ಈ ಮೂಲಕ ಸಿಎಂ ಆಪ್ತರಿಗೆ ತಿರುಗೇಟನ ಕೊಟ್ಟಿದ್ದಾರೆ. ಹಾಗಾದರೆ ಡಿನ್ನರ್ ಮೀಟಿಂಗ್ನಲ್ಲಿ ಭಾಗಿಯಾದಂಥವ್ರು ಯಾರ್ಯಾರು ನೋಡಿ, ಬಹುತೇಕವಾಗಿ ಎಲ್ಲರೂ ಕೂಡ ಸಿದ್ದರಾಮಯ್ಯನವ್ರ ಜೊತೆ ಗುರುತಿಸಿಕೊಳ್ಳದವರು ಇದ್ದಾರೆ. ಇದರಲ್ಲಿ ಇಕ್ಬಾಲ್ ಹುಸೇನು, MC Sudhakar, Ganesh Hukkeri, Mankal Vaidya ಇವ್ರು ಯಾರು ಕೂಡ ಅಷ್ಟೊಂದು ಆಪ್ತರಲ್ಲ ಸಿದ್ದರಾಮಯ್ಯನವ್ರಿಗೆ. ಚಂದ್ರರಾಜ್ ಹಟ್ಟಿಹೊಳಿ ಜೊತೆಗೆ ಮುನಿಯಪ್ಪನವರು ಸಿದ್ದರಾಮಯ್ಯ ಜೊತೆ ಚೆನ್ನಾಗಿದ್ದಾರೆ, DK Shivakumar ಜೊತೆ ಚೆನ್ನಾಗಿದ್ದಾರೆ. ಆದರೆ DK Shivakumar ಅವ್ರ ಜೊತೆಗೂ ಗುರುತಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆ ಒಲವಿರ್ಬೋದು ಅಂತ ಕನ್ಸಿಡರ್. ಗಣೇಶ್ ಹುಕ್ಕೇರಿ ನೋಡಿ, ಅವರ ಸಹೋದರ DK Suresh ಪಣ ತೊಟ್ಟಂಗೆ ಕಾಣಿಸ್ತಾ ಇದೆ, ಅಣ್ಣನನ್ನು CM ಮಾಡಬೇಕು ಅಂತ ಅವ್ರು ಸ್ಟ್ರಾಟಜಿ ಹೆಣಿತಾ ಇದ್ದಾರೆ. ಎಲ್ಲೊಂದು ಕಡೆ ಬೆಳಗಾವಿ ಅಧಿವೇಶನ ಶಕ್ತಿ ಪ್ರದರ್ಶನಕ್ಕೆ ಒಂದು ವೇದಿಕೆ ಕಲ್ಪಿಸಿ ಕೊಟ್ಟಂಗೆ ಕಾಣಿಸ್ತಾ ಇದೆ. ದಲಿತ ನಾಯಕರು ಸಭೆ ಮಾಡ್ತಾರೆ, ವಾಲ್ಮೀಕಿ ಸಮುದಾಯ ನಾಯಕರು ಸಭೆ ಮಾಡ್ತಾರೆ, ಅಹಿಂದ ನಾಯಕರು ಮಾಡ್ತಾರೆ. ಈಗ DK Shivakumar ಅವರು ಸರದಿ. ಅಂದರೆ ಒಂದು ಸಂದೇಶ ಕೊಟ್ಟಿದ್ದಾರೆ DK Shivakumar, ನಾವೇನು ಕೈ ಕೊಟ್ಕೊಂಡು ಸುಮ್ಮನೆ ಕೂತಿಲ್ಲ, ನಮ್ಮ ಬೆನ್ನ ಹಿಂದೆ 40ರಿಂದ 50 ಜನ ಶಾಸಕರಿದ್ದಾರೆ, ನಮಗೇನಾದರೂ ಅವಕಾಶವನ್ನು ಕೊಡದೇ ಇದ್ರೆ ಖಂಡಿತವಾಗ್ಲೂ ಅಳ್ಳಾಡಿಸ್ಬಿಡ್ತೀವಿ ಸರ್ಕಾರವ ಅನ್ನುವಂಥ ಒಂದು ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡದಂಗೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ DK Shivakumar ಅವರಿಗೆ ಶಾಸಕರ ಬೆಂಬಲ ಇಲ್ಲ, ಒಂದು 10ರಿಂದ 12 ಜನ ಇರ್ಬೋದು ಅಂತ ಹೇಳ್ತಾ ಇದ್ರು. ಆದರೆ ಅವರಿಗೆ ಸಿಕ್ಕಿರುವಂಥ ಈ ಶಾಸಕರ ಬೆಂಬಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳೇಬೇಕಾಗತ್ತೆ. ಕೆಲವು ಸಚಿವರು ಕೂಡ ಇದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ನಮ್ಮನ್ನು ಕರೆದಿಲ್ಲ ಅಂದರೆ ಸಿದ್ದರಾಮಯ್ಯನವ್ರ ಜೊತೆಗೆ ಗುರುತಿಸಿಕೊಂಡಿರುವಂಥ ಆಪ್ತರು ಹೇಳ್ತಾ ಇದ್ದಾರೆ. ಆದರೆ DK Shivakumar ಮತ್ತು ಅವ್ರ ಸಹೋದರ ಸೈಲೆಂಟ್ ಆಗಿ ದಾಳ ಉರುಳಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ MLAಗಳ ಕೌಂಟ್ ಶುರುವಾಗಿದೆ. ಯಾರ ಕಡೆ ಯಾರಿದ್ದಾರೆ, ಯಾರ ಪರವಾಗಿ ಯಾರು ಮುಂದಿನ ದಿನಗಳಲ್ಲಿ ಬರ್ಬೋದು. ಯಾಕಂದರೆ ಈ ಡಿನ್ನರ್ ಮೀಟಿಂಗು, ಬ್ರೇಕ್ಫಾಸ್ಟ್ ಮೀಟಿಂಗು ಸುಮ್ಮ ಸುಮ್ಮನೆ ಆಗೋದಲ್ಲ, ಇದು ಒಂದು ನೆಪ ಅಷ್ಟೇ ಅದು. ಹಾಗಾಗಿನೇ ಇಲ್ಲಿ ನಂಬರ್ ಗೇಮ್ ಶುರುವಾಗಿದೆ. 40 ಜನ MLAಗಳನ್ನು ಸೇರಿಸಿದ್ರಂತೆ DK Shivakumar. ಹಾಗಾಗಿನೇ ಎಲ್ಲ ಒಂದು ಕಡೆ ಹೈಕಮಾಂಡ್ ನಿರ್ಧಾರವನ್ನು ಮಾಡದೇ ಇದ್ದರೂ ಕೂಡ ತಮ್ಮ ಸಾಮರ್ಥ್ಯ ಏನು ಅನ್ನೋದನ್ನು ಪ್ರೂವ್ ಮಾಡಲಿಕ್ಕೆ DKಶಿ ಹೊರಟಂತ ಕಾಣಿಸ್ತಾ ಇದೆ.
Who said we did not have any dinner meeting? I went to the residence of my former DCC president to pay respect. He is a very great leader who have been worked out. No dinner, any meeting we have not done.
ಯಾವ ಡಿನ್ನರ್?
ನಿನ್ನೆ ಮೊನ್ನೆ CM ಮಾಡಿದ್ರು, ನಿನ್ನೆ DCM ಅವ್ರು ಮಾಡಿದ್ರು.
ಡಿನ್ನರ್ ನಡೀತಾನೆ ಇರ್ತದೆ. ಅವ್ರು ಕರೆದಾಗ ಹೋಗ್ತೀವಿ, ಇವ್ರು ಕರೆದಾಗ ಹೋಗ್ತೀವಿ. ಡಿನ್ನರ್ನಲ್ಲಿ ಏನಿಲ್ಲ. ಅವರಿಬ್ಬರು ಸೇರಿ, ಅವರು ಬ್ರೇಕ್ಫಾಸ್ಟ್ ಇಬ್ಬರು ಸೇರಿ ಮಾಡ್ಕೊಂಡಿದ್ದಾರೆ. ಅವರು ಒಗ್ಗಟ್ಟಾಗಿದ್ದಾರೆ. ಹೈಕಮಾಂಡ್ ಕಾಯ್ತಾ ಇದ್ದಾರೆ. ಹೈಕಮಾಂಡ್ ಏನು
ಪದೇ ಪದೇ ಈಗ ಒಂದ್ ನಿಮಿಷ, ಈಗ ಬಿಜೆಪಿ ಅವ್ರಿಗೆ ಕೇಳಿ ಸರ್, ಇದು ಮೊದಲೇ ಬಾರಿ ಏನಾದ್ರು ಮಾಡಿದ್ರೆ ತಪ್ಪದು. ಪ್ರತಿ ಸಲ ಬೆಲ್ಗಾಂ ಬರುವಾಗ ಪ್ರತಿದಿನ ಒಬ್ಬೊಬ್ಬರು ಒಂದೊಂದು ಇನ್ವೈಟ್ ಮಾಡ್ತಾರೆ. ಬ್ರೇಕ್ಫಾಸ್ಟ್ ಬನ್ನಿ ಅಂತ ಇನ್ವೈಟ್ ಮಾಡ್ತಾರೆ, ಲಂಚಿಗೆ ಬನ್ನಿ ಅಂತ ಇನ್ವೈಟ್ ಮಾಡ್ತಾರೆ, ಡಿನ್ನರ್ ಬನ್ನಿ ಅಂತ ಇನ್ವೈಟ್ ಮಾಡ್ತಾರೆ. ರಾತ್ರಿ DCM ಅವರು ರಾತ್ರಿ ಡಿನ್ನರ್ ಬನ್ನಿ ಅಂತ ನನಗೆ ಇನ್ವೈಟ್ ಮಾಡಿದ್ರು. ಹಾಗಾಗಿ ನಾವು ರಾಜು ಸೇಠ್.